ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು evening ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈವ್ನಿಂಗು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಅಪ್ಪನ ಜೊತೆ ಹೋಗ್ತಾ ಇದ್ದೀನಿ. ಇಂಪಾರ್ಟೆಂಟ್ ಕೆಲಸ ಅಂತೂ ಏನಲ್ಲ, ಗೌರಿ ಹಬ್ಬ ಹತ್ರ ಬಂದಿರೋದ್ರಿಂದ ಬಾಗಣ ಕೊಡೋದಿತ್ತು. ಸೊ ಹಾಗಾಗಿ ಬಾಗಣಕ್ಕೆ ಮೊರಗಳು ಬೇಕಿತ್ತು. ಇಲ್ಲೇ ನಂಜನಗೂಡಲ್ಲಿ ದೇವಸ್ಥಾನದ ರೋಡ್ ಸೈಡಲ್ಲಿ ಮೊರಗಳನ್ನೆಲ್ಲ ಎಣೆದು ಇಡ್ತಾಯಿದ್ರು. ಸೊ ಹಾಗಾಗಿ ಹಸ್ಬೆಂಡ್ ಬೆಳಗ್ಗೆ ಹೋದರೆ ಬರೋದು ಸಂಜೆ ಆಗುತ್ತೆ. ಅಪ್ಪ ಬಂದಿದ್ರಲ್ಲ, ಬಾ ತಗೊಡ್ತೀನಿ ಅಂತ ಅಂದರು. ಸೊ ಅಪ್ಪನ ಜೊತೆ ಹೋಗಿ ಈಗ ತೊಗೊಂಡು ಬರ್ತಾ ಇದ್ದೀನಿ. ಕಾಮನಾಗಿ ಹಬ್ಬದ ಮುಂಚೆನೇ ತೆಗೆದಿಟ್ಕೊಂಬಿಟ್ರೆ ತುಂಬಾ ಒಳ್ಳೆಯದು. ಒಂದು ಟೂ ಡೇಸ್ ಅಂತ ತೊಗೊಳಕ್ಕೆ ಹೋಯಿತು ಅಂತಂದರೆ ಅವ್ರಿಗೆ ಎಷ್ಟು ರೇಟ್ ಹೇಳ್ತಾರೆ ಅಂತಂದರೆ ಕಡಿಮೆ ಕೂಡ ಮಾಡ್ಕೊಳ್ಳಲ್ಲ. ಜೊತೆಗೆ ತುಂಬಾ ರೇಟು ವೇರಿಯೇಷನ್ ಇರುತ್ತೆ ಪ್ರೈಸು. ಹಾಗಾಗಿ ಸ್ವಲ್ಪ ಬೇಗ ತೊಗೊಂಡಷ್ಟು ಒಳ್ಳೆಯದು ಅಂತ ಹೇಳಿ ಮುಂಚೆನೇ ತೆಗ್ದು ಇಟ್ಕೋತಾ ಇದ್ದೀನಿ. ಇದೊಂದು ತೊಗೊಂಡ್ರೆ ಸಾಕು. ಇನ್ನು ಉಳಿದಿರೋ ಅಂಥ ಬಾಗಿಣದ್ದು ಸಾಮಾನುಗಳನ್ನ ಆಮೇಲೆ ನಿಧಾನಕ್ಕೆ ತೊಗೊಂಡ್ರೆ ಆಯಿತು. ಸೊ ಹಾಗಾಗಿ ಅಪ್ಪನ ಕರ್ಕೊಂಡು ಈಗ ಹೊರಗಡೆ ಬಂದಿದ್ದರಿಂದ ವ್ಲಾಗ್ ಕೂಡ ಆಗುತ್ತೆ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಸೊ ನಾಳೆಗೆ ನನ್ನ ಮಗನಿಗೆ teddy-buddy kit return ಮಾಡೋಕ್ಕೆ ಹೇಳಿದರು. ಈ ಈ ಕಿಟ್ಟು ಒನ್ ವೀಕ್ ಅಂತಲೇ ಕೊಟ್ಟು ಕಳಿಸಿದ್ರು. ಬಟ್ ನಾನು ತುಂಬಾ ಬ್ಯುಸಿ ಆಗಿದ್ದರಿಂದ ಇದನ್ನು ಸರಿಯಾಗಿ ನಾನು ಕಾನ್ಸಂಟ್ರೇಟೇ ಮಾಡೋಕ್ಕಾಗಲಿಲ್ಲ. ಈ ಕಿಟ್ಟಲ್ಲಿ ಒಂದು ಟೆಡ್ಡಿ ಜೊತೆಗೆ ಅವನು ಆ ವೀಕಲ್ಲಿ ಆ ಟೆಡ್ಡಿ ಜೊತೆ ಹೆಂಗೆ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ದ ಅನ್ನೋದನ್ನು ನೋಟ್ ಮಾಡಬೇಕಿತ್ತು ಡೈರಿಯಲ್ಲಿ. ಜೊತೆಗೆ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ದ, ಹೇಗೆ ಅವನ ಟೈಮು ಆ ಟೆಡ್ಡಿ ಜೊತೆಗಿತ್ತು ಅನ್ನೋದನ್ನು ಒಂದಷ್ಟು ಫೋಟೋಗಳನ್ನ ಕ್ಯಾಪ್ಚರ್ ಮಾಡಿ ಪೇಸ್ಟ್ ಮಾಡಬೇಕಿತ್ತು. ಸೊ ನನಗೆ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಾನು ಯಾವುದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಜಸ್ಟ್ ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಂಡಿದ್ದೆ. ಜೊತೆಗೆ ಒಂದಷ್ಟು ಅವನ ಬಗ್ಗೆ, ಅದ್ರ ಜೊತೆಗೆ ಅದ್ರ ಅವನು ಟೈಮ್ ಸ್ಪೆಂಡ್ ಮಾಡಿರೋಂಥ ಟೆಡ್ಡಿ ಬಗ್ಗೆ ಒಂದಷ್ಟು ನನಗೆ ಏನು ಅನ್ನಿಸ್ತು ಅನ್ನೋದನ್ನು ಆ ಡೈರಿಯಲ್ಲಿ ಬರೆದಿದ್ದೆ. ಸೊ ಅದನ್ನಾದರೂ ಒಂದಷ್ಟು ಕ್ಯಾಪ್ಚರ್ ಮಾಡ್ಕೊಂಬಿಡೋಣ, ಒಂದು ಮೆಮೊರಿ ಅಂತ ಅನಿಸುತ್ತೆ ಅಂತ ಇದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ನೈಟ್ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೈಟು ಅಡುಗೆಗೆ ನಾನಿಲ್ಲಿ ಹೆಸರುಬೇಳೆ ಪಾಯಸ ಮಾಡೋಣ, ತುಂಬ ದಿನವೇ ಆಗ್ಬಿಟ್ಟಿತ್ತು ಪಾಯಸ ಮಾಡಿ, ಹಾಗಾಗಿ ಮಾಡೋಣ. ಎಲ್ಲರೂ ನಮ್ಮ ಮನೇಲಿ ಕಾಮನಾಗಿ ಹೆಸರುಬೇಳೆ ಪಾಯಸ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನಾನಿಲ್ಲಿ ಒಂದು ಗ್ಲಾಸಷ್ಟು ಹೆಸರುಬೇಳೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ವಾಶ್ ಮಾಡಿ ಅದನ್ನು ಒಂದು ಮೂರು ವಿಷಲ್ ಕೂಗಿಸ್ಕೋತೀನಿ. ಸೊ ಮೂರು ವಿಷಲ್ ಬರೋ ತನಕ ಈ ಕಡೆ ಒಂದು ಬೌಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿನ ಒಂದು ಎರಡು ಸಲ ವಾಶ್ ಮಾಡಿಕೊಂಡು ಒಂದು ಐದು ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ನಾನು ಈ ರೀತಿ ಮಾಡ್ತೀನಿ. ನೀವೇನಾದರೂ ಡಿಫ್ರೆಂಟಾಗಿ ಮಾಡೋದಾದರೆ ಕಮೆಂಟ್ ಸೆಕ್ಷನ್ನಿಗೆ ಕಮೆಂಟ್ ಮಾಡಿ, ನಾನು ಕೂಡ ಟ್ರೈ ಮಾಡ್ತೀನಿ.
ಸೊ ನಾನು ಈ ರೀತಿ ಮಾಡೋದ್ರಿಂದ ಟೈಮ್ ತುಂಬಾ ಕಡಿಮೆ ಟೈಮಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದು ಒಂದು ಫೈವ್ ಮಿನಿಟ್ಸು ನೆನೆಯೋ ತನಕ ನಾನಿಲ್ಲಿ ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಕಡಿಮೆ ಇತ್ತು, ನೋಡ್ಕೊಂಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಬೆಲ್ಲದ ಪೌಡರ್ ಕೂಡ ಆ್ಯಡ್ ಮಾಡ್ಕೋತೀನಿ. ಸೊ ಒಂದು ಗ್ಲಾಸು ಹೆಸರು ಬೇಳೆಗೆ ಒಂದು ಮುಕ್ಕಾಲು ಗ್ಲಾಸಷ್ಟು ಬೆಲ್ಲ ತೊಗೊಂಡ್ರೆ ಸಾಕಾಗುತ್ತೆ. ಸ್ವೀಟ್ ಮೇಲೆ ಡಿಪೆಂಡ್ ಕೂಡ ಆಗುತ್ತೆ. ಸೊ ಇಲ್ಲಿ ನಾನು ಎರಡೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಆ್ಯಡ್ ಮಾಡಿ ಒಂದು ಎರಡು ಮೂರು ಕುದಿ ಬರೋ ತನಕ, ಅಂದರೆ ಬೆಲ್ಲ ಚೆನ್ನಾಗಿ ಕರಗೋ ತನಕ ರೆಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ಒಂದು ಐದು ನಿಮಿಷ ಆಗಿತ್ತಲ್ಲ, ಸೊ ನೆಂತಿರೋ ಅಕ್ಕಿನ ನಾನು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೇ ಒಂದು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಫ್ರೆಶ್ ತೆಂಗಿನಕಾಯಿ ಪೀಸಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂತ ತೆಂಗಿನ ತುರಿ ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಈ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ, ಹಾಗಾಗಿ ಇದನ್ನು ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆಗೆ ಒಂದೇ ಒಂದು ಏಲಕ್ಕಿನ ಜಸ್ಟ್ ಫ್ಲೇವರ್ ಚೆನ್ನಾಗಿರಲಿ ಅಂತ ಆ್ಯಡ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಬೇಕು ಅಂದರೆ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ಒಂದು ಮೂರು ವಿಷಲ್ ಬಂದಿದೆ, ನೋಡ್ತಾ ಇರ್ಬೋದು ಚೆನ್ನಾಗಿ ಕುಕ್ ಆಗಿದೆ. ಸೊ ಈ ಥರ ಕುಕ್ ಆದರೆ ಸಾಕಾಗುತ್ತೆ. ಇದಕ್ಕೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರೋಂಥ ಪೇಸ್ಟನ್ನ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ನಾವೇನು ಕರಗಿಸಿ ಇಟ್ಕೊಂಡಿರ್ತೀವಲ್ವ ಬೆಲ್ಲದ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಬೇಕು ಅಂತಂದರೆ ಬೆಲ್ಲ ಈಗಲೇ ಟೇಸ್ಟ್ ಕೂಡ ನೋಡ್ಬೋದಲ್ವ. ಸೊ ಹಾಗಾಗಿ ಬೆಲ್ಲ ಕೂಡ ಬೇಕು ಅಂತಂದರೆ ಎಕ್ಸ್ಟ್ರಾ ಬೆಲ್ಲದ ಪೌಡರ್ ಕೂಡ ಆ್ಯಡ್ ಮಾಡಿಕೊಂಡ್ರೆ ನಡೆಯುತ್ತೆ. ನಾನು ಒಟ್ಟಿಗೆ ಬೆಂದಿರೋಂಥ ಈ ಬೇಳೆ ಜೊತೆಗೇ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ ಡೈರೆಕ್ಟಾಗಿ. ಒಗ್ಗರಣೆಗೆ ನನ್ನ ಮಗನಿಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ಜಾಸ್ತಿ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡಲ್ಲ, ಜಸ್ಟ್ ದ್ರಾಕ್ಷಿನ ಅಷ್ಟೇ ಫ್ರೈ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಗೋಡಂಬಿ ಆ್ಯಡ್ ಮಾಡಿದ್ರೆ ಸ್ವಲ್ಪ ಕೆಮ್ಮು ಇದ್ದರೆ ಸೊ ತುಂಬಾ ಜಾಸ್ತಿ ಮಾಡುತ್ತೆ ಅಂತ ಅಷ್ಟೇ. ಒಗ್ಗರಣೆ ಎಲ್ಲ ಆದಮೇಲೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಆ ತಿಕ್ಕ ಕನ್ಸಿಸ್ಟೆನ್ಸಿ ಬರೋ ತನಕ ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಪಾಯಸ ರೆಡಿ ಆಗಿಬಿಡುತ್ತೆ. ಒಂದು ಕಾಲು ಗಂಟೆ ಸಾಕು ಪಾಯಸ ಮಾಡೋಕ್ಕೆ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನನ್ನ ಅಮ್ಮ ಹೇಳ್ಕೊಟ್ಟಿರೋ ರೆಸಿಪಿ, ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಪಾಯಸ ಅಂತೂ ರೆಡಿ ಆಯಿತು. ಈಗ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ನಾನು ಬೆಳಿಗ್ಗೆನೇ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಹಾಗಾಗಿ ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಒನ್ ಇಷ್ಟು ಟೂ ಮೆಷರ್ಮೆಂಟಲ್ಲಿ ನೀರನ್ನ ಆ್ಯಡ್ ಮಾಡಿಕೊಂಡು ಮನೇಲಿರೋವಂಥ ತರಕಾರಿಗಳು ಯಾವುದಾದ್ರೂ ನಡೆಯುತ್ತೆ. ಸೊ ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಟೊಮೆಟೊ, ಬದನೆಕಾಯಿ, ಈರುಳ್ಳಿ ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ರುಚಿಗೆ ನೋಡಿಕೊಂಡು ಲಾಸ್ಟಲ್ಲಿ ಕೂಡ ಆ್ಯಡ್ ಮಾಡ್ಕೊಬೋದಲ್ವ. ಹಾಗಾಗಿ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಸಾಲ್ಟನ್ನ ಆ್ಯಡ್ ಮಾಡಿ ಇದಕ್ಕೆ ನಾವೊಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ.
ಸಾಂಬಾರಿಗೆ ಆಲ್ರೆಡಿ ಮಸಾಲಾನ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಮಸಾಲಾಗೆ ಸಿಂಪಲಾಗಿ ಕಾಯಿ, ಹುರ್ಗಡ್ಲೆ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಳ್ಳನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಅದನ್ನು ಬೇಯಿಸಿಟ್ಕೊಂಡಿರೋಂಥ ಕಡಲೆಕಾಳಿಗೆ ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸಿ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ರೆಡಿ.
ಸೊ ಟೈಮ್ ಇನ್ನೂ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಂಬಿಡ್ಬೋದು. ಸೊ ಪಾಪು ಮಲಗಿದ್ದಾನೆ, ಅವನು ಎದ್ದೋ ತನಕ ಆಲ್ಮೋಸ್ಟು ಅಡುಗೆ ಆಗಿಬಿಟ್ರೆ ಹೋಮ್ವರ್ಕ್ ಮಾಡ್ಸೋಕ್ಕೆಲ್ಲ ಈಸಿ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಹೋಮ್ವರ್ಕ್ ಅಂತ ಕೂತ್ಕೊಂಡ್ರೆ ಅಡುಗೆ ತುಂಬಾ ಲೇಟ್ ಆಗಿಬಿಟ್ರೆ ಅವ್ನಿಗೆ ಬೆಳಗ್ಗೆ ಎದ್ಲಿಕ್ಕೆ ತುಂಬಾ ಹಿಂಸೆ. ಸೊ ಪಾಯಸ ಆಲ್ರೆಡಿ ರೆಡಿ ಆಗಿದೆ, ಸಾಂಬಾರು ಕೂಡ ಮಾಡೋಕ್ಕಿಟ್ಟಿದ್ದೀನಲ್ವಾ, ಸೊ ಇನ್ನೂ ಟೈಮ್ ಇದೆಯಲ್ಲ, ಹಾಗೆ ಸ್ವಲ್ಪ ಪಲ್ಯ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಪಲ್ಯಕ್ಕೆ ಬೀಟ್ರೋಟ್ ತರಿಸಿ ಒನ್ ಟೂ ಡೇಸೇ ಆಗಿಬಿಟ್ಟಿದೆ, ಏನಕ್ಕೂ ಯೂಸೇ ಮಾಡಿರಲಿಲ್ಲ. ಸೊ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ. ಮಗನಿಗೆ ಇಷ್ಟ ಬೀಟ್ರೋಟ್ ಪಲ್ಯ, ಹಸ್ಬೆಂಡು ಕೂಡ ತಿಂತಾರೆ. ಸೊ ನನ್ನ ಚಿಕ್ಕ ಮಗಳಿಗೂ ಕೂಡ ಬೀಟ್ರೋಟ್ ಪಲ್ಯ ಇಷ್ಟಪಡ್ತಾಳೆ, ಹಾಕೊಟ್ರೆ ಒಂದು ಬೌಲಿಗೆ ತಿಂತಾಳೆ. ಸೊ ಬೀಟ್ರೋಟು ಕೂಡ ಹೆಲ್ತಿಗೆ ತುಂಬ ಒಳ್ಳೇದಲ್ವಾ. ಟೈಮ್ ಇರೋದ್ರಿಂದ ಸ್ವಲ್ಪ ಪಲ್ಯನೂ ಮಾಡ್ಕೊಂಡ್ಬಿಡ್ತೀನಿ ಈಗ. ಮಕ್ಕಳು ಮಲಗಿದ್ರೆ ಎಷ್ಟು ಬೇಕಾದರೂ ಕೆಲಸ ಮಾಡ್ಕೊಬೋದು. ಮಕ್ಕಳು ನಿದ್ದೆ ಮಾಡಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಹಿಂಸೆ, ಅಡುಗೆ ಕೂಡ ಮಾಡೋಕ್ಕಾಗಲ್ಲ. ಹೋಮ್ವರ್ಕ್ ಅಂತಂದರೆ ನಿದ್ದೆ ಮಾಡಿಲ್ಲ ಅಂತಂದರೆ ಪ್ರಾಪರಾಗಿ ಹೋಮ್ವರ್ಕು ಕೂಡ ಮಾಡಲ್ಲ. ಸೊ ಮಗ ಮಲಗಿರೋದ್ರಿಂದ ಆಲ್ಮೋಸ್ಟು ಅವ್ನು ಎದ್ದೋ ತನಕ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಸೊ ಹೋಮ್ವರ್ಕ್ ಮಾಡಿಸಿ ಊಟ ಮಾಡಿಸಿ ಮಲಗಿಸ್ಬಿಡ್ಬೋದು. ನೋಡೋಣ, ಆದರೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಮನೇಲಿ ಇದ್ದು ಇದ್ದು ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಸೊ ಹಸ್ಬೆಂಡ್ ಏನಾದರೂ ಬೇಗ ಬಂತು ಅಂತಂದರೆ ಆಚೆ ಹೋಗೋಣ ಅಂತ. ಸೊ ಹಾಗಾಗಿ ಬೇಗ ಅಡುಗೆ ಮಾಡಿ ಮುಗಿಸ್ಕೊಂಡ್ಬಿಟ್ರೆ ಆಚೆ ಹೋಗಿ ಬಂದ್ರೂ ಕೂಡ ಇಷ್ಟೆಲ್ಲ ಆಗ್ತಾಯಿದೆ. ಸೊ ಆಚೆ ಬಂದು ಕೂಡ ಆರಾಮಾಗಿ ಊಟ ಮಾಡ್ಕೊಂಡು ಮಲ್ಕೊಬೋದು. ಸೊ ಈಗ ಸೊ ಎಲ್ಲ ಕಡೆನೂ ಸ್ವಲ್ಪ ಇನ್ಫೆಕ್ಷನ್ಗಳು ಜಾಸ್ತಿ ಇರೋದ್ರಿಂದ ಆಚೆ ಎಲ್ಲೂ ಊಟ ಮಾಡೋಕ್ಕೆ ಎಲ್ಲ ಒಂದು ಸ್ವಲ್ಪ ಭಯನೇ ಮಕ್ಕಳಿರೋದ್ರಿಂದ. ಸೊ ಟೈಮ್ ಇತ್ತಲ್ಲ, ಸೊ ಎಲ್ಲ ಅಡುಗೆ ಮುಗಿಸ್ಕೊಂಡ್ಬಿಡ್ತೀನಿ. ನಾನು ಈ ರೀತಿಯೇ ಅಡುಗೆ ಮಾಡೋದು. ಸೊ ಪಾಯಸ ಇದೇ ರೀತಿ ಮಾಡೋದು, ಸಾಂಬಾರು ಯಾವಾಗಲೂ ಇದೇ ರೀತಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಾಗಿ ಬಂದ ಬರುತ್ತೆ ಪಾಯಸ ಮಾತ್ರ. ಹಾಯ್. ಸೊ ಅಡುಗೆ ಎಲ್ಲ ಮುಗೀತಲ್ಲ, ಸೊ ಹಸ್ಬೆಂಡ್ ಬಂದರು, ಈಗ ಆಚೆ ಹೋಗ್ಬೇಕೀಗ. ಹಾಯ್, ಎಲ್ಲೋಗೋಣ? ಆಚೆ, ಹಾಂ ಆಚೆ ಹೋಗೋಣ ಈಗ.
ಪಾಪುಗೆ ಹೊರಗಡೆ ಸುತ್ತಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಯಾಕಂದರೆ ಯಾವಾಗಲೂ ಬೆಳಗ್ಗಿಂದ ಸಂಜೆ ತನಕನೂ ಮನೇಲೇ ಇರ್ತಾಳಲ್ವ ಅಂತ. ಸೊ ತುಂಬಾ ಖುಷಿಯಾಗಿ ರೆಡಿ ಆಯಿತು. ಬಟ್ಟು ಹೊರಟ ಮೇಲೆ ಕಾರಲ್ಲೇ ಹೊರಟ ತಕ್ಷಣ ನಿದ್ದೆನೇ ಸ್ಟಾರ್ಟ್ ಆಗೋಯ್ತು ಅವಳಿಗೆ. ಸೊ ಇನ್ನು ಮಲ್ಕೊಂಡ್ಮೇಲೆ ಇನ್ನೆಲ್ಲೂ ಹೆಚ್ಚು ಓಡಾಡೋಕ್ಕಾಗಲ್ಲ, ಯಾಕಂದರೆ ಅವಳು ನಿಂತ್ಕೊಂಡು ಎಲ್ಲ ಕಡೆ ಓಡಾಡಬೇಕಲ್ವ. ಸೊ ಅಲ್ಲೇ ಎಲ್ಲಾದರೂ ಹೊರಗಡೆ ಹೋಗಿ ಒಂದು ಕಡೆ ಪಾರ್ಕ್ ಮಾಡಿ ವಾಕ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಮಲಗಿದ್ಲಲ್ವ, ಹಾಗೆ ಇವತ್ತು ಥರ್ಸ್ಡೇ ಇತ್ತು. ಸೊ ಟೆಂಪಲಿಗಾದರೂ ಹೋಗ್ಬರೋಣ, ಮಠಕ್ಕೆ, ರಾಘವೇಂದ್ರ ಮಠಕ್ಕೆ ಅಂತ ಹೋಗಿ ಅಕ್ಷತೆ ಮತ್ತು ಪ್ರಸಾದ ಕೊಡ್ತಾಯಿದ್ರು. ಸೊ ಅದನ್ನು ಈಸ್ಕೊಂಡು ಈಗ ಮನೆಗೆ ಹೋಗಬೇಕು. ಯಾವಾಗ್ಲೂ ಕಾಮನಾಗಿ ಆ ರಾಯರನ್ನ ನಂಬೋದು. ನನಗೆ ಮೊದಲಿಂದನೂ ಹಸ್ಬೆಂಡಿಗೆ ನನಗೆ ಎಲ್ಲ ಮದುವೆ ಆದಾಗಿಂದ ಕಾಮನಾಗಿ ಹೋಗೋದ್ರಿಂದ ಸೊ ಆದಷ್ಟು ಸ್ಕಿಪ್ ಮಾಡದೆ ಹೋಗ್ತಾನೆ ಇರ್ತೀವಿ ಇಲ್ಲಿಗೆ. ಸೊ ಮನೆಗೆ ಬಂದಮೇಲೆ ಪಾಪು ಇನ್ನೂ ಎದ್ದಿರಲಿಲ್ಲ, ಹಾಗಾಗಿ ಅವಳನ್ನು ಮಲಗಿಸಿ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಅಟ್ಲೀಸ್ಟು ಅವಳು ಎದ್ದೋ ತನಕ ಆದರೂ ನಾನು ಮಗ ಊಟ ಮಾಡಿಕೊಂಡ್ರೆ ನೆಕ್ಸ್ಟ್ ಅವಳಿಗೆ ಊಟ ಮಾಡ್ಸೋಕೆ ಈಸಿ ಆಗುತ್ತೆ ಅಂತ.
ಸೊ ಟೈಮ್ ಈಗ ಒಂಬತ್ತು ಗಂಟೆ ಆಗ್ತಾ ಬಂತು. ಹೊರಗಡೆ ಹೋಗಿದ್ರಿಂದ ಪಾಪು ಮಲ್ಕೊಂಬಿಟ್ಟಿದ್ದಾಳೆ. ಸೊ ಕರ್ಕೊಂಡು ಬಂದೀಗ ಮಲಗಿಸಿದ್ದೀನಿ ರೂಮಲ್ಲಿ. ಸೊ ಅವಳು ಎದ್ದೋ ತನಕ ಈಗ ಊಟ ಮಾಡ್ಕೊಂಬಿಡ್ಬೇಕು. ಎದ್ದ ಮೇಲೆ ಊಟ ಮಾಡೋಕ್ಕೆ ಬಿಡಲ್ಲ, ಅವಳಿಗೂ ಊಟ ಮಾಡಿಸ್ಬೇಕಲ್ವ. ಹಾಗಾಗಿ ನಾನು ಪಾಪು ಮಗ ಇಬ್ಬರೂ ಊಟ ಮಾಡ್ಕೋತೀವಿ. ಸೊ ಊಟ ಸಿಂಪಲಾಗಿ ಪಾಯಸ, ಪಲ್ಯ ಮತ್ತು ಅನ್ನ, ಕಡಲೆಕಾಳು ಸಾಂಬಾರು ಮಾಡಿದ್ದೀನಿ. ಸೊ ಊಟ ಮಾಡಿ ಮಲಗಬೇಕು, ಬೆಳಗ್ಗೆ ಬೇಗ ಎದ್ದಬೇಕು. ಆ್ಯಸ್ ಯೂಶ್ವಲ್ ಮಗನ್ನ ಸ್ಕೂಲಿಗೆ ಕಳಿಸೋ ಕಳಿಸೋದ್ರಿಂದ ಲೇಟಾಗಿ ಮಲ್ಕೋಕ್ಕಾಗಲ್ಲ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅನಿಸುತ್ತೆ ಶೇರ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. So thank you, thanks for watching. ಎಲ್ರಿಗೂ ಶುಭರಾತ್ರಿ.